ನಾನು ಇವತ್ತು ನೋಡಿದ್ದೇನೆಂದ್ರೆ, ಒಂದು 25 ವರ್ಷ ಮುಂಚೆ ನಮ್ಮ ಬೀರೇಗೌಡರ ಆದಿಯಲ್ಲಿ ತಾಲೂಕೆಲ್ಲ ಯಾವ ರೀತಿ ಒಗ್ಗಟ್ಟಾಯ್ತೋ ಆ ರೀತಿ ಒಗ್ಗಟ್ಟಾಗಿ ಇವತ್ತು ನಮ್ಮ ಮಂಜಣ್ಣ ಗೆಲ್ಸಿದ್ದಾರೆ. ಈ ಗೆಲುವಿಗೆ ನಾನು ಪಕ್ಷಾತೀತವಾಗಿ ಹೇಳ್ತೀನಿ. ಮೊದಲಿಗೆ ನನಗೆ ನಮ್ಮ ಗುರುಗಳಾದಂತ KH Muniyappa ಸಾಹೇಬರು, ಆಮೇಲೆ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು, ಆಮೇಲೆ ನಮ್ಮ ಬಿಜೆಪಿ ಅವರು, ಯಾರೇ ಎಲ್ಲ ಪಕ್ಷಿತವಾಗಿ ಎಲ್ಲರೂ, ಎಲ್ಲಾ ಪಕ್ಷದಲ್ಲಿ ಎಲ್ಲಾ ನಾಯಕರು ಸೇರಿ, ಯಾಕಂದ್ರೆ ಇಬ್ಬರಿದ್ರು, ಇಬ್ಬರು ವ್ಯಕ್ತಿಗಳು ಅವ್ರು ಚಾಲೆಂಜ್ ಮಾಡಿದ್ರು, ಮುಂಜಾನೆ ಹೆಂಗ್ ಗೆಲ್ಲಿಸ್ತೀರ ಅಂತ. ಆ ಚಾಲೆಂಜ್ಗೋಸ್ಕರ ನಾವ್ ಏನೇನ್ ಮಾಡಿದ್ವಿ ಅಂತ ಇವತ್ತು ಮಾಧ್ಯಮದಲ್ಲಿ ಹೇಳೋದು ಬೇಡ. ಮಂಜುನ್ ಗೆಲ್ಸ್ಬೇಕಂತ ಗೆಲ್ಸ್ಕೊಳ್ತೀವಿ. ಅದೇ ರೀತಿ ನಮ್ಮ ಆನಂದ ರೆಡ್ಡಿ ಮಗ ನಮ್ಮ ಭರತ್ ಅವ್ರನ್ನ, ಯಾಕಂದ್ರೆ ಈ ಇಂಪಾರ್ಟೆಂಟ್ ಎರಡು ಇದ್ದಿತ್ತು, ಆ ಎರಡು ಗೆಲ್ಬೇಕು ಅಂತ ಚಾಲೆಂಜ್ ಮಾಡಿ ನಾವು ಗೆದ್ದಿದ್ದೀವಿ. ಇದಕ್ಕೆ ಸಹಕರಿಸಿದಂತ ಆಮೇಲೆ ನಮ್ಮ ಅಶೋಕ್ ಅವರು ಎಲ್ಲ. ಇವಾಗ ನಾನು ಪಕ್ಷದಲ್ಲಿ ಮಾತಾಡಲ್ಲ, ಯಾಕೆ ಪಕ್ಷದಲ್ಲಿ ಅವ್ರವ್ರ ಅಭಿಪ್ರಾಯಗಳು ಅವ್ರದ್ದು ಇರುತ್ತೆ. ಅದೇ ನಾನು ವ್ಯಕ್ತಿತ್ವವಾಗಿ, ಯಾಕಂದ್ರೆ ಈ PLD bank ಪಕ್ಷತ್ವವಾಗಲ್ಲ, ಅವರವರ ವ್ಯಕ್ತಿತ್ವ ಇರುತ್ತೆ. ಇದಕ್ಕೆ ನಮ್ಮ ಮಂಜುನಾಥ್ ಅವ್ರಿಗೂ, ನಮ್ಮ ಆನಂದ್ ರೆಡ್ಡಿ ಅವ್ರಿಗೂ, ನಮ್ಮ ಭರತ್ ಅವ್ರಿಗೂ, ನಮ್ಮ ಅಶೋಕ್ ಅವ್ರಿಗೂ, ಎಲ್ರಿಗೂ ಸಹಕರಿಸಿದಂತ ನಮ್ಮ ಶ್ರೀನಿವಾಸ ರೆಡ್ಡಿ, ನಮ್ಮ ವಕೀಲರು ಆಗ್ಬೋದು, ನಮ್ಮ ಮುರಳಿಯಣ್ಣ ಆಗ್ಬೋದು, ಅದೇ ನಮ್ಮ ಪ್ರಭಾಕರ್ ರೆಡ್ಡಿ ಆಗ್ಬೋದು, ಆಮೇಲೆ ನಮ್ಮ ಇವ್ರು ಆಗ್ಬೋದು, ನಮ್ಮ ಕಾಡೇಪಲ್ಲಿ ನಾಗರಾಜಣ್ಣ ಆಗ್ಬೋದು, ಆಮೇಲೆ ನಮ್ಮ ಶಾಸಕರಾಗ್ಬೋದು, ಆಮೇಲೆ ನಮ್ಮ KH ಎಲ್ಲರೂ, ನಮ್ಮ ರಾಮ್ ಪ್ರಸಾದ್ ಎಲ್ಲರೂ ಪಾಪ ಅವರ ಪಾದಕ್ಕೆ ಅವ್ರು ಕಷ್ಟ ಬಿದ್ದಿದ್ದಾರೆ. ಎಲ್ಲ ಕಷ್ಟ ಬಿದ್ದಿದ್ದಾರೆ ಜನರು ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ಎಲ್ರಿಗೂ ನಾನು ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಬೋಲೋ ಭಾರತ್ ಮಾತಾಕಿ ಜೈ. ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.